ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವಾರದ ಹಿಂದೆ ಸಿಎಂ ಸಿದ್ದರಾಮಯ್ಯ ದಿಲ್ಲಿ ಅಂಗಳದಲ್ಲಿ ಕುಳಿತು ಏಕಾಏಕಿ ಐದು ವರ್ಷ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ರು. ಸಿಎಂ ಈ ರೀತಿ ಹೇಳಿದ್ದರ ಹಿಂದೆ ಆ ನಾಯಕನ ಫೋನ್ ಕಾಲ್ ಇದೆಯಂತೆ. ಸಿದ್ದರಾಮಯ್ಯ ಜಿ, ನೀವು ಸುದ್ದಿಗೋಷ್ಠಿ ಮಾಡಿ ಐದು ವರ್ಷ ನಾನೇ ಸಿಎಂ ಅಂತ ಹೇಳ್ಬೇಡಿ, ಪವರ್ ಶೇರಿಂಗ್ ಇಲ್ಲ, ಏನೂ ಇಲ್ಲ ಅಂತ ಅನೌನ್ಸ್ ಮಾಡ್ಬೇಡಿ ಅಂತ ಸಿದ್ದರಾಮಯ್ಯಗೆ ಫೋನ್ ಕಾಲ್ ಮಾಡಿದ್ರಂತೆ. ಸಿದ್ದುಗೆ ಯಾವಾಗ ಆ ನಾಯಕನ ಅಭಯ ಸಿಕ್ತೋ ಗಟ್ಟಿ ಧ್ವನಿಯಲ್ಲಿ ಘೋಷಣೆ ಮಾಡೇ ಬಿಟ್ರು. ಹಿಂದು ಮುಂದು ಯೋಚನೆ ಮಾಡದೆ ಅನೌನ್ಸ್ ಮಾಡಿಬಿಟ್ರು. ಅಲ್ಲಿವರೆಗೂ ಸ್ವಲ್ಪ ಗೊಂದಲದಲ್ಲಿದ್ದ ಸಿದ್ದರಾಮಯ್ಯ ಕಾನ್ಫಿಡೆಂಟ್ ಆದ್ರು. ಪವರ್ ಶೇರಿಂಗ್ ಹೈಕಮಾಂಡ್ ನಿರ್ಧಾರ ಅಂತ ಇದ್ದ ಸಿದ್ದರಾಮಯ್ಯ ಸಡನ್ ಆಗಿ ಯೂ ಟರ್ನ್ ಹೊಡೆದ್ರು. ಹಾಗಾದ್ರೆ ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಆ ನಾಯಕ ಯಾರು? ಆ ಟೈಮ್ನಲ್ಲಿ ಫೋನ್ ಕಾಲ್ ಮಾಡಿದ್ಯಾಕೆ? ಡಿಕೆಶಿಗೂ ಆ ನಾಯಕನಿಗೂ ಏನ್ ಸಂಬಂಧ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣ್ತಾ ಇಲ್ಲ. ಮೇಲ್ನೋಟಕ್ಕೆ ತಣ್ಣಗಾಗಿರುವಂತೆ ಕಂಡ್ರೂ ಕೂಡ ತೆರೆಮರೆಯಲ್ಲಿ ಕಸರತ್ತು ಜೋರಾಗಿದೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದ ಡಿಕೆಶಿಗೆ ದಿಲ್ಲಿಯಲ್ಲೇ ಸಿದ್ದರಾಮಯ್ಯ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ರು. ರಾಹುಲ್ ಗಾಂಧಿಯನ್ನ ಮೀಟ್ ಮಾಡುವ ಮುನ್ನವೇ ನಾನೇ ಐದು ವರ್ಷ ಸಿಎಂ ಅನ್ನುವ ಮೂಲಕ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಿದ್ರು. ಇದರಿಂದ ಬೇಸರಗೊಂಡ ಡಿಕೆಶಿ ದಿಲ್ಲಿಯಿಂದ ಮೌನವಾಗಿ ಹಿಂದಿರುಗಿದ್ರು. ಅಲ್ಲದೆ ರಾಹುಲ್ ಗಾಂಧಿ ಮೀಟ್ ಆಗಿ ನಾಯಕತ್ವ ಬದಲಾವಣೆ ಬಗ್ಗೆ ಕ್ಲಾರಿಟಿ ಪಡೆದುಕೊಳ್ಬೇಕು ಅಂತ ಇಬ್ರು ತುದಿಗಾಲಲ್ಲಿ ನಿಂತಿದ್ರು. ಆದ್ರೆ ರಾಹುಲ್ ಇದಕ್ಕೆ ಆಸ್ಪದ ಕೊಡದೆ ಇಬ್ರನ್ನೂ ಭೇಟಿಯಾಗದೆ ಬರಿಗೈಯಲ್ಲಿ ಕಳಿಸಿದ್ರು. ಹೀಗಾಗಿ ನಾಯಕತ್ವ ಬದಲಾವಣೆ ಇನ್ನೂ ಜೀವಂತವಾಗಿ ಉಳಿದಿದೆ. ಇದೆಲ್ಲದರ ನಡುವೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯಗೆ ದಿಲ್ಲಿಗೆ ಬರುವಂತೆ ಮತ್ತೊಮ್ಮೆ ಬುಲಾವ್ ಕೊಟ್ಟಿದ್ದಾರೆ. ಈಗ ಇದೇ ಭಾರೀ ಕುತೂಹಲ ಮೂಡಿಸಿರೋದು. ಅಷ್ಟರೊಳಗೆ ಸಿದ್ದರಾಮಯ್ಯ ಮತ್ತೊಮ್ಮೆ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಅದು ತಮ್ಮ ತವರು ಜಿಲ್ಲೆಯಲ್ಲೇ. ಈ ಮೂಲಕ ಹೈಕಮಾಂಡ್ಗೆ ಬಿಗ್ ಸಂದೇಶ ಕೊಡಲು ಮುಂದಾಗಿದ್ದಾರೆ. ಈ ಬಗ್ಗೆ ಮುಂದೆ ಹೇಳ್ತೀವಿ. ಈಗ ದಿಲ್ಲಿ ನಾಯಕನ ಫೋನ್ ಕರೆ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ವಾರದ ಹಿಂದೆ ಸಿದ್ದು ಮತ್ತು ಡಿಕೆಶಿ ಒಟ್ಟೊಟ್ಟಿಗೆ ಫ್ಲೈಟ್ ಹತ್ತಿ ಹೋಗಿದ್ರು. ಈ ಬಾರಿ ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ರು. ಆದ್ರೆ ರಾಹುಲ್ ಗಾಂಧಿ ಆಗ್ಲಿ ಸೋನಿಯಾ ಆಗ್ಲಿ ಇಬ್ಬರ ಕೈಗೂ ಸಿಗ್ಲಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷ ಆಗ್ತಾ ಬಂತು. ಸರ್ಕಾರ ಬಂದ ದಿನದಿಂದಲೂ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ನಡೀತಾನೇ ಇದೆ. ಈ ಹಿಂದೆ ಪವರ್ ಶೇರಿಂಗ್ ಬಗ್ಗೆ ಕೇಳಿದಾಗ್ಲೆಲ್ಲ ಸಿದ್ದರಾಮಯ್ಯ ಹೇಳಿದ್ದು ಒಂದೇ, ಇದರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನಾನ್ ಏನನ್ನೂ ಹೇಳಲ್ಲ ಅಂದಿದ್ರು. ಆದ್ರೆ ಈ ಬಾರಿ ಸಿದ್ದು ಬಾಯಲ್ಲಿ ಈ ಮಾತು ಬರ್ಲೇ ಇಲ್ಲ. ನಾನೇ ಸಿಎಂ, ಮುಂದಿನ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂದಿದ್ರು.
ಅಷ್ಟೇ ಅಲ್ಲ, ಡಿಕೆ ಶಿವಕುಮಾರ್ಗೆ ಅಷ್ಟೊಂದು ಶಾಸಕರ ಬೆಂಬಲ ಇಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ರು. ದಿಲ್ಲಿಯಲ್ಲೇ ನಿಂತ್ಕೊಂಡು ಸಿದ್ದು ಹೇಳಿದ್ದ ಈ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಪವರ್ ಶೇರಿಂಗ್ ಬಗ್ಗೆ ವಿಷಯ ಬಂದಾಗ್ಲೆಲ್ಲ ಹೈಕಮಾಂಡ್ ಕಡೆ ಬೊಟ್ಟು ಮಾಡ್ತಾ ಇದ್ದ ಸಿಎಂ ಈ ಬಾರಿ ಐದು ವರ್ಷವೂ ನಾನೇ ಸಿಎಂ ಆಗಿರ್ತೀನಿ ಅಂತ ಇಷ್ಟು ಗಟ್ಟಿ ನಿರ್ಧಾರದಲ್ಲಿ ಹೇಳಿದ್ದಾರೆ ಅಂದ್ರೆ ಅದಕ್ಕೆ ದಿಲ್ಲಿ ನಾಯಕನೇ ಕಾರಣ ಅಂತೆ. ಡಿಕೆಶಿ ಹಾಗೂ ಸಿದ್ದು ದೆಹಲಿಗೆ ತೆರಳಿದಾಗ ಸಿದ್ದರಾಮಯ್ಯಗೆ ಕರೆ ಮಾಡಿದ ಎಐಸಿಸಿ ನಾಯಕರೊಬ್ರು ಮುಂದಿನ ಐದು ವರ್ಷ ನಾನೇ ಸಿಎಂ ಅಂತ ಘೋಷಿಸಿ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ ಅಂತ ಸೂಚನೆ ನೀಡಿದ್ರಂತೆ. ಇದ್ರ ಹಿಂದೆ ನಾನೇ ನಿಂತಿರ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ರಂತೆ. ಆ ನಾಯಕ ಅಭಯ ಕೊಟ್ಟ ಬಳಿಕವೇ ಸಿದ್ದು ಈ ಹೇಳಿಕೆ ನೀಡಿದ್ದು ಎನ್ನಲಾಗ್ತಾ ಇದೆ. ರಾಹುಲ್ ಗಾಂಧಿಯಿಂದ ಸಿದ್ದರಾಮಯ್ಯಗೆ ಬುಲಾವ್ ಬಂದಿದೆ. ವಾರದ ಹಿಂದೆಯಷ್ಟೇ ಭೇಟಿಯಾಗದೆ ಕಳಿಸಿದ್ದ ರಾಹುಲ್ ಗಾಂಧಿ ತಾವೇ ಬುಲಾವ್ ಕೊಟ್ಟಿದ್ದಾರೆ. ಇದನ್ನರಿತ ಸಿದ್ದರಾಮಯ್ಯ ರಾಹುಲ್ ಭೇಟಿಗೂ ಮುನ್ನ ಮೈಸೂರಲ್ಲಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬೃಹತ್ ಸಮಾವೇಶ ಹಮ್ಮಿಕೊಂಡು ತಮ್ಮ ಶಕ್ತಿ ಎಂತಹದ್ದು ಅನ್ನೋದನ್ನ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಮಧ್ಯೆ ನಾ ಕೊಡೆ ನೀ ಬಿಡೆ ಎನ್ನುವಂತಾಗಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.